ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 42ನೆಯ ಪದ್ಯ. ಆ ಪದ್ಯ ಹೀಗಿದೆ. ನಾಳೆ ಸಯಂಬರ ಮೆನೆ ಪಾಂಚಾಳ ಮಹೀಪಾಳನ ಖಿಳ ಭೂಭೃನ್ನಿಕರ ಕೋಳಿಯೇ ಸಾರಿದೊಡವನೀ ಪಾಲರು ಕೈಗೈಯಲೆಂದೂ ಪರಿವರಿಯಾದರ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನಾಳೆ ಸಯಂಬರಂ ಎನೆ ಪಾಂಚಾಳ ಮಹೀಪಾಳಂ ಅಖಿಳ ಭೂಭೃನ್ನಿಕರಕ್ಕೆ ಓಳಿಯೇ ಸರಿದೊಡೆ ಅವನೀಪಾಲರ್ ಕೈಗೈಯಲೆಂದು ಪರಿವರಿಯಾದರು. ಇದರ ಅರ್ಥ ಹೀಗಿದೆ. ನಾಳೆಯೇ ಸ್ವಯಂವರ ಇದೆ ಎಂಬುದಾಗಿ ಪಾಂಚಾಳ ಮಹಿಪಾಳ ಅಖಿಲ ಭೂಭೃನಿಕರಕ್ಕೆ, ನಾಳೆಯೇ ಸ್ವಯಂವರ ಇದೆ ಅಂಥೇಳಿ ಅಲ್ಲಿ ನೆರೆದಿರುವ ಎಲ್ಲ ರಾಜಾಧಿರಾಜರಿಗೆ ಮಹೀಪಾಲನಾದಂತಹ ಪಾಂಚಾಲ ಅಂದರೆ ದ್ರುಪದ ಸಾರಿದ. ಅಂದರೆ ಭೂಭೃನಿಕರಕ್ಕೆ ಓಳಿಯೇ, ಭೂಭೂ ಅಂದರೆ ಅಲ್ಲಿ ಬಂದಿರುವಂತಹ ಭೂಭೃನಿಕರ ಅಂದರೆ ರಾಜಾಧಿರಾಜರ ಸಾಲುಗಳಿಗೆ, ಓಳಿಯೇ ಸಾಲುಗಳಿಗೆ, ಸಾಲು ಸಾಲುಗಳಲ್ಲಿ ಕೂಡ ನಾಳೆ ಸ್ವಯಂವರ ಎಲ್ಲರೂ ಸಿದ್ಧರಾಗಿ, ನಾಳೆ ಸ್ವಯಂವರ ಎಲ್ಲರೂ ಸಿದ್ಧರಾಗಿ ಅಂತ ಸಾರಲು ಸಾರಿದೊಡೆ ಅವನೀಪಾಲರು, ರಾಜರು ಅಂದರೆ ಭೂಮಿಗೆ ಒಡೆಯರು, ಅವನೀಪಾಲರು ಕೈಗೈಯಲೆಂದು ಅದನ್ನು ನೆರವೇರಿಸಲಿಕ್ಕೆಂದು ಪರಿವರಿಯಾದರು, ಹರಿದು ಹರಿದು ಬಂದರು. ಅಂದರೆ ಬೇರೆ ಬೇರೆ ಕಡೆಗಳಲ್ಲಿ ಬಂದ ರಾಜರಿಗೆಲ್ಲ, ಅಂದರೆ ದೂರ ದೂರದಲ್ಲೆಲ್ಲ ಮನೆಗಳನ್ನು ಮಾಡಿದರು. ಆ ಒಂದೊಂದು ಸಾಲುಗಳಲ್ಲಿಯೂ ಕೂಡ ನಾಳೆ ಸ್ವಯಂವರ ಇದೆ, ಸ್ವಯಂವರ ಇದೆ, ಎಲ್ಲರೂ ಸಿದ್ಧರಾಗಿ ಅಂತ ದ್ರುಪದ ರಾಜ ತನ್ನ ಚಾರಕರ ಮೂಲಕ ಸಾರಿದ. ಆಗ ಅವರೆಲ್ಲರೂ ಕೂಡ ಸಾಲು ಸಾಲಾಗಿ ಹರಿದು ಬಂದರು.